ಮಾಡಿ ನರವಿಂಧ್ಯದೊಳಗೆನ್ನ ಹುಲುಗಿಣಿಯ ಮಾಡಿ ಸಲಹುತ್ತ ಶಿವ ಶಿವ ಎಂದೋಡಿಸಯ್ಯ, ಸಲಹುತ್ತ ಶಿವ ಶಿವ ಎಂದೋಡಿಸಯ್ಯ.
ಹುನಗುಂದ. ನಾಟಕ ನವರಸಗಳ ಪ್ರತಿರೂಪ. ನವರಸಗಳ ಮೂಲಕ ಜೀವನದಲ್ಲಿನ ಅನೇಕ ಸಂಗತಿಗಳನ್ನು ರಂಗದ ಮೇಲೆ ಸಶಕ್ತವಾಗಿ ನಿರೂಪಿಸುವ, ಮನುಷ್ಯನ ಭಾವನೆಗಳನ್ನು ಶುದ್ಧೀಕರಣಗೊಳಿಸುವ ಶಕ್ತಿ ನಾಟಕಗಳಿಗಿದೆ ಎಂದು ವಿಮ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಶ್ರೀಶೈಲ ಗೋಲಗೊಂಡ ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿನ ಸರ್ಕಾರಿ ಪದವಿಪೂರ್ವ ಕಾಲೇಜಿನಲ್ಲಿ ಸೂಳೇಭಾವಿಯ pb dhuttargi ಟ್ರಸ್ಟ್ ಬಾಗಲಕೋಟೆ ವತಿಯಿಂದ ನಡೆದ ಕವಿ ಪಿ.ಬಿ.ಧುತ್ತರಗಿಯವರ ಜನ್ಮದಿನಾಚರಣೆ ನಿಮಿತ್ತ ಧುತ್ತರಗಿಯವರ ಸಂಪತ್ತಿಗೆ ಸವಾಲ್ ಮತ್ತು ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರ ಬೋಳೆಶಂಕರ ನಾಟಕಗಳ ಓದು ವಿಮರ್ಶೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ನಾಟಕ ಪರಂಪರೆಗೆ ಕನ್ನಡದ ಅನೇಕ ನಾಟಕಕಾರರು ತಮ್ಮದೇ ಕೊಡುಗೆ ನೀಡಿದ್ದು, ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರಾದ ಪಿ.ಬಿ.ಧುತ್ತರಗಿಯವರು ಅನೇಕ ಸಾಮಾಜಿಕ, ಪೌರಾಣಿಕ, ಐತಿಹಾಸಿಕ, ಭಕ್ತಿಪ್ರಧಾನ ನಾಟಕಗಳನ್ನು ಬರೆದಿದ್ದು ನಾಟಕ ಪರಂಪರೆಗೆ ತಮ್ಮದೇ ಕೊಡುಗೆಯನ್ನು ನೀಡಿದ್ದಾರೆ ಎಂದರು. ಧುತ್ತರಗಿ ಅವರ ಸಂಪತ್ತಿಗೆ ಸವಾಲ್ ನಾಟಕ ಕುರಿತು ಮಾತನಾಡಿದ ಹಿರಿಯ ರಂಗಕರ್ಮಿ ಹಾಗೂ ವಕೀಲರಾದ ಮಹಾಂತೇಶ ಅವಾರಿ, ಶೋಷಣೆಯ ವಿರುದ್ಧ ಮಾತನಾಡುವ, ಬಂಡವಾಳಶಾಹಿ ವ್ಯವಸ್ಥೆಯನ್ನು ಪ್ರಶ್ನಿಸುವ ಮತ್ತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಿಕೆಯ ಮೂಲಕ ಸಮಾಜವನ್ನು ಎಚ್ಚರಿಸುವ ನಾಟಕ ಎಂದರು. ಡಾಕ್ಟರ್ ಚಂದ್ರಶೇಖರ ಕಂಬಾರರ ಬೋಳೆಶಂಕರ ನಾಟಕ ಕುರಿತು ಮಾತನಾಡಿದ ಉಪನ್ಯಾಸಕ ವೀರಭದ್ರಯ್ಯ ಶಶಿಮಠ, ನೆಲಮೂಲ ಸಂಸ್ಕೃತಿಯೊಂದಿಗೆ ಆಧುನಿಕತೆಯ ಸಂಘರ್ಷದ ವಿವಿಧ ಮಜಲುಗಳನ್ನು, ಉತ್ತರ ಕರ್ನಾಟಕದ ಭಾಷೆಯನ್ನು ಸಶಕ್ತವಾಗಿ ಬಳಸಿಕೊಂಡು ಗ್ರಾಮ ಮತ್ತು ನಗರಗಳ ಮಧ್ಯದ ಹೋಲಿಕೆಗಳನ್ನು, ಸೂಕ್ಷ್ಮ ಸ್ವಭಾವದವರು ಅನುಭವಿಸು ಯಾತನೆಗಳನ್ನು, ಶ್ರಮ ಸಂಸ್ಕೃತಿ ಮತ್ತು ವರ್ಗ ಸಂಘರ್ಷವನ್ನು, ನೋವು ಕೊಟ್ಟವರಿಗೂ ಮಾನವೀಯತೆ ಮೂಲಕ ಉತ್ತರಿಸುವ ಆಶಯವನ್ನು ವಿಶೇಷವಾಗಿ ಶಿವಾಪುರ ಗ್ರಾಮದಲ್ಲಿ ನಡೆಯುವ ಅನೇಕ ಘಟನೆಗಳನ್ನು ಈ ನಾಟಕದ ಮೂಲಕ ತಿಳಿಯಬಹುದು ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ pb dhuttargi ಟ್ರಸ್ಟಿನ ಅಧ್ಯಕ್ಷ ಎಸ್ಕೆ ಕೊನೆಸಾಗರ, ನಾಟಕಗಳು ಮಾನವ ಸಮಾಜದ ಬದುಕಿನ ಪ್ರತಿಬಿಂಬಗಳಂತಿದ್ದು ಒಂದು ನಾಟಕ ಸಮಾಜದ ಮಹತ್ವದ ಸ್ಥಿತ್ಯಂತರಗಳಿಗೆ ಕಾರಣವಾಗುತ್ತದೆ. ಜೊತೆಗೆ ಸಮಾಜದಲ್ಲಿ ವೈಚಾರಿಕ ಬೆಳಕು ನೀಡಿ ಹಲವು ಬದಲಾವಣೆಗೆ ಕಾರಣವಾಗುತ್ತದೆ ಎಂದರು. ನಗರದ ಹಿರಿಯ ರಂಗ ಕಲಾವಿದ ಅನಂತ ಬಬಲೇಶ್ವರ, ಟ್ರಸ್ಟಿನ ಸದಸ್ಯರಾದ ಇಬ್ರಾಹಿಂ ಕನಸಾವಿ ಮತ್ತು ಸುನಂದಾ ಕಂದಗಲ್ಲ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಮುತ್ತಣ್ಣ ಗಂಜಿಹಾಳ, ಹುಚ್ಚೇಶ ಕಾಳಹಸ್ತಿಮಠ, ಪ್ರಭು ನಾಗೂರ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ರಂಗಾಸಕ್ತರಾದ G B Kambalimath, doctor M B Onti, Siddalingappa Bilagi, Shivaputrappa Tariwal, P I Muchhandi, ಟ್ರಸ್ಟಿನ ಸಿಬ್ಬಂದಿ ರಾಜೇಶ ಸರೂರ, ಕಾಲೇಜಿನ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕುವೆಂಪು ಮತ್ತು ಇತರ ನಾಟಕಗಳ ಫೋಟೋ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಸೇವಂತಿ ಬೆಣಗಿ ಪ್ರಾರ್ಥಿಸಿದರು. ಪ್ರಭಾರ ಪ್ರಾಚಾರ್ಯ ಶರಣಪ್ಪ ಹೂಲಗೇರಿ ಸ್ವಾಗತಿಸಿದರು. ಟ್ರಸ್ಟಿನ ಕಾರ್ಯದರ್ಶಿ ಕರ್ಣಕುಮಾರ ಜೈನಾಪುರ ವಂದಿಸಿದರು. ಉಪನ್ಯಾಸಕ ಐಎಚ್ ನಾಯಕ ನಿರೂಪಿಸಿದರು. Honnadhwani Kannada news Hungund.
ಸ್ವತಃ ತನ್ನ ತಾಯಿಯನ್ನ ಮದುವೆಯಾಗಿ ಅಲ್ಲಿ ಒಬ್ಬ ಹುಟ್ಟಿದಂತ ಕೆಲವು ಮಕ್ಕಳು ಹೋಗ್ತಾರೆ. ಬಹಳ ವಿಚಿತ್ರ. ಕೊನೆಗೆ ಅವ್ನಿಗೆ ರಿಯಲೈಸ್ ಆಗ್ತದೆ, ಅಲ್ಲಿ ಮಳೆ ಆಗೋದಿಲ್ಲ, ಯಾಕೆ ಮಳೆ ಆಗೋದಿಲ್ಲ ಅಂತ ಇಂಥದ್ದೊಂದು ಆಗೈತಿ ಅಂತ. ಏ ಯಾರೇ ಇದ್ರು ಶಿಕ್ಷಾ ಕೊಡ್ತೀನಿ ಅಂತ ಇರ್ತಾನೆ, ಆದ್ರೆ ತಾನೇ ಆ ಭಾವವಾಗಿರ್ತಾನೆ. ನೋಡ್ರಿ ಎಂಥ ವಿಚಿತ್ರವಾದಂಥ ಒಂದು ಪರಿಸ್ಥಿತಿ. ಕೊನೆಗೆ ತಾನೇ ಅಂತ ಗೊತ್ತಾದಾಗ ತನ್ನ ಕಣ್ಣುಗಳಲ್ಲಿ ಕಬ್ಬಿನ ಕಾ ಏನ ರಾಡ್ ಇರ್ತಾವಲ್ಲ ಅದನ್ನ ಚುಚ್ಕೊಂಡು ಸಾಯ್ತಕ್ಕಂಥ ದೃಶ್ಯ ಆ ಓಡಿಪಸ್ ರೆಕ್ಸ್ ನಲ್ಲಿ ಬರ್ತಾ ಇದೆ. ಇಂಥ ದುರಂತ ನಾಟಕಗಳನ್ನ ಚಿತ್ರಿಸ್ತಕ್ಕಂಥದ್ದು. ಆ ಮಹತ್ವಾಕಾಂಕ್ಷೆ ಹ್ಯಾಮ್ಲೆಟ್ ನಾಟಕದಲ್ಲಿ, ಮಾತು I am sorry Macbeth ನಾಟಕದಲ್ಲಿ ಬರ್ತದೆ. ಮಹತ್ವಾಕಾಂಕ್ಷೆ ಇರ್ಲಿ ಇಲ್ಲ ಅಂತಲ್ಲ, ಅದನ್ನ ಕಾನೂನಿನ ಅಡಿಯಲ್ಲಿ ನಾವು ತ- ಇದು ಮಾಡ್ಕೋಬೇಕು. ಅದನ್ನ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇದ್ದಂತ ರಾಜನನ್ನು ಕೊಂದು ತಾನು ರಾಜ ಆಗ್ಬೇಕು ಅಂತ ಹೋಗ್ತಾನೆ. ಅವನ ಹೆಂಡತಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಹಾಗೆ ಲೇಡಿ ಮ್ಯಾಕ್ಬೆತ್ ಅಂತ ಆಕಿ ಸಪೋರ್ಟ್ ಮಾಡ್ತಾಳೆ. ಆ ಜಂಜಡತೆಯಿಂದ ಹೊರಗಡೆ ಬರ್ತಕ್ಕಂಥ ಈ ಒಳ್ಳೆಯ ಕೆಲಸಗಳನ್ನ ಈ ನಾಟಕಗಳು ಏನ್ ಮಾಡ್ತಾ ಇದ್ದಾವೆ ಅಂದ್ರೆ ನಮಗೆ ಕಟ್ಟಿಕೊಡ್ತವೆ. ಅಂಥ ನಾಟಕಗಳನ್ನ ಇಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಥವಾ ನೀವು ಚರ್ಚೆಗೆ ಇಟ್ಕೊಳ್ತಕ್ಕಂಥದ್ದು ಬಹಳಷ್ಟು ಸ್ತುತ್ಯಾರ್ಹವಾಗಿದೆ, ಬಹಳಷ್ಟು ಅಭಿನಂದನಾರ್ಹವಾಗಿದೆ. ಆದ್ರಿಂದ ಆ, ನನಗೆ ಬಹಳಷ್ಟು ಸಂತೋಷ ಆಗಿದೆ. ಸರ್ ನನ್ನ ಕರೆದು ಇನ್ವಿಟೇಷನ್ ಮಾಡಿದ್ರು, ನನಗೆ ಬಹಳ ಖುಷಿ ಅನಿಸ್ತು. ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ಹಂಚ್ಕೋ ಆ, ನಾನು ಹಂಚ್ಕೋಬೋದಲ್ಲ ಅಂತ ಹೇಳಿ ಅದಕ್ಕೆ ಅವರಿಗೆ ಈ ವೇದಿಕೆ ಮೇಲಂತೆ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸ್ತಾ ಆ, ನನ್ನ ಮಾತುಗಳನ್ನು ಸ- ಕೇಳಿಸ್ಕೊಂಡಂತ ನಿಮ್ಮೆಲ್ಲರಿಗೂ ಅಥವಾ ವಿದ್ಯಾರ್ಥಿಗಳಿಗೆ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಕಾರ್ಯಕ್ರಮ ಯಶಸ್ವಿಯಾಗಲಿ.
ಮಾತುಗಳು ನಮ್ಮ ವಿದ್ಯಾರ್ಥಿಗಳ ಸಮಯವನ್ನು ನಾವು ಪರಿಗಣನೆ ಮಾಡಿಕೊಂಡು ನಾಟಕ ಕುರಿತು ಮಾತನಾಡುವವರಿಗೆ ದಯಮಾಡಿ ಒಂದು ವಿನಂತಿ, ಇಪ್ಪತ್ತು ನಿಮಿಷಗಳಲ್ಲಿ ತಮ್ಮ ಒಂದು ಸಂವಾದದ ವಿಮರ್ಶಾತ್ಮಕವಾಗಿರುವಂತಹ ಮಾತುಗಳನ್ನು ಇಪ್ಪತ್ತು ನಿಮಿಷಗಳಲ್ಲಿ ಸಂಕ್ಷಿಪ್ತಗೊಳಿಸಬೇಕು ಅಂತ ಒಂದು ವಿನಂತಿಯನ್ನ ಹೇಳ್ತಾ, ಮೊದಲನೇದಾಗಿ ಸನ್ಮಾನ್ಯ ಶ್ರೀ ಮಹಾಂತೇಶ್ ಅವಾರಿ ಅವರು, ಖ್ಯಾತ ವಕೀಲರು ಹಾಗೂ ರಂಗ ಸಂಘಟಕರು ಹುನಗುಂದ್, ಇವರಿಂದ ನಾಲ್ಕು ಮಾತುಗಳು ನಾಟಕದ ಕುರಿತು.
ನಾಟಕಗಳನ್ನ ಮಾಡಿದವರು ಹಾಗೂ ಸಂಘಟನೆಯನ್ನ ಮಾಡಿದವರು. ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಉದ್ಘಾಟಕರಾಗಿರ್ತಕ್ಕಂಥ ಗೋಲ್ಗೊಂಡವರೇ, ದುತ್ರಿ ಟ್ರಸ್ಟಿನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಜೈನಾಪುರ ಅವರೇ, ಹಾಗೂ ಈ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶರಣಪ್ಪ ಹುಲಿಗೇರಿ ಅವರೇ, ಹಾಗೂ ಈ ಕಾಲೇಜಿನ ಸುಧಾರಣಾ ಸಮಿತಿಯ ಸದಸ್ಯರುಗಳಾಗಿರ್ತಕ್ಕಂಥ ಸನ್ಮಿತ್ರರು ಸಹೋದರರಾಗಿರ್ತಕ್ಕಂಥ ಹುಚ್ಚೇಶ್ ಕಾಳಹಸ್ತಿ ಮಠ್ರೆ, ಪ್ರಭು ನಾಗೂರ್ ಅವರೇ, ನನ್ನ ಸಹೋದರ ಇಬ್ರಾಹಿಂ ಅವರ ಹೆಸರು ತಗೊಂಡಿನಿ. ಹಾಗೂ ಇನ್ನೊಂದು ನಾಟಕದ ಬಗ್ಗೆ ವಿಮರ್ಶೆ ಮಾಡತಕ್ಕಂಥ ಶಶಿಮಠ್ರವ್ರೆ ಹಾಗೂ ನಾಯಕ್ ಸರ್ ಮತ್ತ ಕಂಜಾಳ್ ಅವರು ಹೋದ್ರು, ಅವರು ಸದಸ್ಯರು ಅದಾರ ಇಲ್ಲೇ. ಅವರು ನನ್ನ ಹಿರಿಯರೆಲ್ಲ ಶಿವಪುತ್ರಪ್ಪಣ್ಣ ಅವರು, ಕರುಬಸಾಯಿ ಮಠ ಅವರು, ಎಲ್ಲರೂ, ಸಿದ್ಧಲಿಂಗಪ್ಪ ಬೀಳಗಿ ಅವರು, ಒಂಟಿ ಸರ್, ಎಲ್ಲರೂ ಎಲ್ರಿಗೂ ಶರಣ ಶರಣಾರ್ಥಿಗಳು. ನಿಮಗೆ ವಿಶೇಷ ಶರಣ ಶರಣಾರ್ಥಿಗಳು. ಯಾಕೆ ಹೇಳ್ರಿ? ಶಾಂತ ರೀತಿಯಿಂದ ಕುಂತು ಕೇಳ್ತೀರಿ ಅಂತ ಗೊತ್ತಿಲ್ಲ, ಕೊನಸಾಗರ್ ಗೊತ್ತೈತಿ. ಎಲ್ಲಾ ಚಟುವಟಿಕೆಗಳನ್ನು ಮಾಡಿ ಈಗ ಇಲ್ಲಿ ಬಂದು ನಿಂತೀವಿ. ಅದಕ್ಕೆ ಒಂದು ಕೊನಸಾಗರವ್ರನ್ನ ಬಹಳ ಕೃತಜ್ಞನಾಗಿದ್ದೇನೆ. ಕಾರಣ ಏನಂತಂದ್ರೆ ಈ ರೀತಿ ನಮ್ಮನ್ನೆಲ್ಲರನ್ನ ಸೇರಿಸಿದ್ದಕ್ಕ ಅಂತ ಹೇಳಿ ಅವರ ಕೈ ಹಿಡಿದು ನಡೆದೇವಿ, ಅವ್ರು ಕರ್ಕೊಂಡು ಬಂದು ಕುಂದಿರ್ಸಿವಿ. ಧ್ರುವರಂಗದಾಗ ಏಳು ದಿವಸ ನಾಟಕ ಮಾಡಿಸ್ತಿದ್ವಿ ನಾವು, ಕೊನೆಸಾಗರ ನಾವೆಲ್ಲರೂ ಸೇರಿ, ಅನಂತ ನಾವೆಲ್ಲರೂ ಸೇರಿ ಏಳು ದಿವಸ ನಿರಂತರ ನಾಟಕಗಳು ನಡೆದ್ರೆ ಅವ್ರು ದಿನ ಬರ್ತಿದ್ರು. ನಾಟಕಕ್ಕೆ ಬಂದು ನಾಟಕ ನೋಡಿ ಹೋಗ್ತಕ್ಕಂಥವ್ರು. ಅಂಥವರ ಒಂದು ನಾಟಕ ಸಂಪತ್ತಿಗೆ ಸವಾಲು. ಇಲ್ಲಿ ನಂದೇನ್ ಸಮಸ್ಯೆ ಆಗೈತೆ ಅಂದ್ರ ಮಕ್ಕಳ ಪೇಷನ್ಸಿಗೆ ಸವಾಲು ನಮ್ದು. ಆದಾಗ್ಯೂ ಏನು ಧುತ್ತರಗಿಯವರು ಹಲವಾರು ನಾಟಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮಲಮಗಳು, ಅರ್ಥಾತ್ ಮುದುಕನ ಮದುವೆ, ತಾಯಿ ಕರುಳು, ಸುಖದ ಸುಪ್ಪತ್ತಿಗೆ, ಚಿಕ್ಕ ಸೊಸೆ, ಇನ್ನು ಹಲವಾರು ನಾಟಕಗಳು ಅದಾವ. ಅವೆಲ್ಲ ನಾಟಕಗಳೊಳಗೆ ವಿಶೇಷವಾಗಿ ಸಂಪತ್ತಿಗೆ ಸವಾಲು ನಾಟಕವನ್ನ ತೆಗೆದುಕೊಂಡಿದೆ. ಯಾಕೆ ಸಂಪತ್ತಿಗೆ ಸವಾಲು ನಾಟಕವನ್ನು ತೆಗೆದುಕೊಂಡಿವೆ ಅನ್ನೋದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ನಿಮಗೆ ಯಾರಿಗೂ ಗೊತ್ತಿಲ್ಲ. ನಿಮಗೆ ದೌಡಿಗೂಲಿ ಅಂದ್ರೆ ಗೊತ್ತಾನೆ? ಯಾರ ಎದ್ ನಿಂತ ಹೇಳಿದ್ರೆ ಬಹಳ ಸಂತೋಷ ನನಗೆ. ದೌಡಿಗೂಲಿ ಅಂತ ಗೊತ್ತನ್? ಹೋಗ್ಲಿ ಒಣ ಸಂಬಳ ಅಂದ್ರೆ ಗೊತ್ತತನ್? ಹೋಗ್ಲಿ ಜೀತ ಪದ್ಧತಿ ಅಂದ್ರೆ ಗೊತ್ತತನ್? ಹೇಳ್ರಿ, ಯಾರ್ಯಾರ ಎದ್ ನಿಂತ ಹೇಳ್ರಿ, ಏನ್ ಜೀತ ಪದ್ಧತಿ ಅಂದ್ರೆ? ಅಲ್ಲೇ ಮಾತಾಡ್ಬೇಡ್ರಿ. ನಿಮಗೆ ಒಂದ್ ಹೇಳ್ತೀನಿ, ನಿಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ಬೇಕಾದ್ರೆ, ನೀವು ಭಾರಿ ದೊಡ್ಡವರು ಅಂತ ಅನಿಸ್ಕೋಬೇಕಾಗಿತ್ತಂದ್ರೆ, ಬೆಳಿಬೇಕಾಗಿತ್ತಂದ್ರೆ ಮಾತಾಡೋದನ್ನ ಕಲಿಬೇಕು. ಅಲ್ಲೆಲ್ಲೇ ಮಾತಾಡೋದಲ್ಲ, ನೀವೇನ್ ಅಲ್ಲೇ ಕುಂತಲ್ಲಿ ಮಕ್ಕಳು ಮಾತಾಡ್ತೀರಿ ಎಂದೂ ಇಲ್ಲಿ ವೇದಿಕೆ ಮೇಲೆ ಬರೋದು. ಯಾರು ಸಾಯುವ ತನಕ ಒಂದ ಮನೆಯ ಕೆಲಸ ಮಾಡೋದಕ್ಕೆ ಜೀತ್ ಪದ್ಧತಿ ಅಂತಾರ. ಸ್ವಲ್ಪ ಕರೆಕ್ಟ್ ಹೇಳಿದೆ, ಇನ್ನೊಂದಿಷ್ಟು ಏನ್ ಹಂಗ ದುಡಿತಾರ ಅಂತ ಅವನನ್ನ ದುಡಿಸ್ಕೊಳ್ಳೋದಲ್ದೆ ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳನ್ನ ದುಡಿಸ್ಕೊಳ್ತಾ ಹೋಗ್ತಾ ಇದ್ರಲ್ಲ, ಅದಕ್ಕೆ ಏನಂತಾರ? ಜೀತ ಪದ್ಧತಿ. ಈಗಿಲ್ಲ. ಯಾಕಿಲ್ಲ ಅಂತಂದ್ರೆ ಈ ಕಾನೂನು ಐತೆ, ಜೀತ ಪದ್ಧತಿ ಎಲ್ಲಿಯಾದ್ರೂ ನಡೆದಿದ್ರೆ ನೀವು ವರದಿ ಮಾಡಿದ್ರೆ ಅವರನ್ನ ಶಿಕ್ಷಿಸ್ತಾರ. ನೀವು ಕಂಪ್ಲೇಂಟ್ ಮಾಡಿದ್ರೆ ಸಾಕು, ಶಿಕ್ಷಿಸ್ತಾರೆ. ರೈಟ್, ಇರ್ಲಿ. ಏನು ಅಂತಂದ್ರೆ ಯಾವ ಜೀತ ಪದ್ಧತಿಯ ವಿರುದ್ಧವಾಗಿ ಒಂದು ಹೋರಾಟ ನಡೀತಾ ಇತ್ತು ಅಂತ ಸಂದರ್ಭದಲ್ಲಿ ಧುತ್ತರಗಿಯವರು ಏನ್ ಮಾಡಿದ್ರು ಅಂತಂದ್ರೆ ಶ್ರೀಮಂತಿಕೆ, ಜೀತ ಪದ್ಧತಿ, ಶೋಷಣೆ ವಿರುದ್ಧವಾಗಿ ನಡೆಸಿ ರಚಿಸಿರ್ತಕ್ಕಂಥ ನಾಟಕ ಸಂಪತ್ತಿಗೆ ಸವಾಲು ಅಂತಕ್ಕಂಥದ್ದು.
ನೇರವಾಗಿ ನಾಟಕ ಬಂದ್ಬಿಡ್ತೀನಿ. ನಾಟಕ ಪ್ರಾರಂಭ ಆಗುವುದು ಬಹಳ ಸುಂದರವಾದ ಒಂದು ಘಟನೆಯಿಂದ ಪ್ರಾರಂಭ ಆಗ್ತದೆ. ಏನು ಅಂತಂದ್ರೆ, ಯಾವ ಜೀತ ಪದ್ಧತಿಯಲ್ಲಿ ಆ ಮನೆಯಲ್ಲಿ ದುಡಿತಾ ಇದ್ನೋ ಆ ವ್ಯಕ್ತಿ ಗಿಡ ಕಡಿತಿರ್ತಾನ, ಆ ಗಿಡ ಅವನ ಮೇಲೆ ಬೀಳ್ತದೆ, ಅವ ಅಲ್ಲಿ ಮರಣ ಹೊಂದುತ್ತಾನ. ಆ ಸಂದರ್ಭದೊಳಗೆ ಅವನಿಗೆ ಅವನ ಹೆಂಡತಿ ಮತ್ತು ಅವನ ಎರಡು ಮಕ್ಕಳನ್ನ ಕರ್ಕೊಂಡು ಯಾವ ಸಾಹುಕಾರನ ಮನೆಗೆ ಹೋಗಿ, ಯಾವ ಮನೆಯಾಗ ದುಡಿತಿದ್ನಲ್ಲ ಆ ಸಾಹುಕಾರನ ಮನೆಯಾಗ ಹೋಗಿ ಅವರು ಪರಿಹಾರ ಕೇಳಲಿಕ್ಕೆ ಹೋಗ್ತಾರೆ, ನಮಗೆ ಸಹಾಯ ಮಾಡ್ರಿ ಅಂತ ಹೇಳಿ. ಇಲ್ಲ ಸಿನಿಮಾ ಅಂತ ಹೇಳ್ಬಿಡ್ತೇನೆ, ನಡೀತೈತೆ. ಸಂಪತ್ತಿಗೆ ಸವಾಲ್ ನೋಡ್ರಲ್ಲ, ಹಾ ಪಟ ಪಟ ಬಂದ್ಬಿಡ್ತೀನಿ, ಲೇಟ್ ಮಾಡೋದು ಅಂತಂದ್ರೆ, ನೀವು ನಮ್ಮ ಮಕ್ಕಳ ಸಮಾನ, ನಿಮ್ಮ ಭವಿಷ್ಯವನ್ನು ರೂಪಿಸ್ಬೇಕಾಗಿದೆ, ನೀವು ಬದುಕು ಕಟ್ಟಿಕೊಳ್ಬೇಕು. ಒಂದು ದೇಶದ ಸಂಪತ್ತು ಅಂದ್ರೆ ನನ್ನ ದೃಷ್ಟಿಯೊಳಗೆ ಹೇಳ್ತೀನಿ, ನಗನಾಣ್ಯ ಅಲ್ಲ. ಒಂದು ದೇಶದ ಸಂಪತ್ತು ಅಂದ್ರೆ ಯಾವ ದೇಶದಲ್ಲಿ ಸದೃಢವಾಗಿರ್ತಕ್ಕಂಥ ಮತ್ತು ಅತ್ಯುಮ ಅತ್ಯುತ್ತಮ ಮನಸ್ಸನ್ನು ಹೊಂದಿರತಕ್ಕಂಥ ಯುವಕ ಯುವತಿಯರು ಇರ್ತಾರೋ ಅವರೇ ಆ ದೇಶ ಸಂಪತ್ತು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದಾರಿದ್ರ್ಯ ಮತ್ತೆ ಆ ನಾಗರಿಕ ಜೀವನಂ ಈ ವನ್ಯ ಸಂಸ್ಕೃತಿಯ ಮುಂದೆ ಎಂಬ ಕುವೆಂಪು ಅವರ ನಾಟಕದ ಸಾಲುಗಳು ಏಕಕಾಲಕ್ಕೆ ನಗರ ಜೀವನದ ದುರ್ಬಲತೆ ಹಾಗೂ ಗ್ರಾಮ್ಯ ವನ್ಯ ಜೀವನತೆಯ ಸಹಜ ಸುಂದರತೆಗಳನ್ನು ಪ್ರಕಟಿಸ್ತವೆ. ಪಟ್ಟಣದ ಸೊಗಸು ಎಷ್ಟೇ ಮೋಹಕವೆನಿಸಿದರೂ ಬಹುಕಾಲ ಬಾಳದು. ಗ್ರಾಮ್ಯ ಜೀವನವು ಮೇಲ್ನೋಟಕ್ಕೆ ಒರಟು ಎನಿಸಿದರೂ ಆಂತರದಲ್ಲಿ ಮಾನವೀಯತೆಯ ಗಣಿಯೇ ಆಗಿರುತ್ತದೆ. ಮುಖ್ಯವಾಗಿ ಕಂಬಾರರ ಮೂಲೋದ್ದೇಶ ಈ ನಾಟಕದಲ್ಲಿ ಗ್ರಾಮೀಣ ಸೊಗಡನ್ನ ವಿವರಿಸುವಂತಹದ್ದು. ನಗರ ಮತ್ತು ಗ್ರಾಮ ಎರಡರ ಮಧ್ಯೆ ಅನೇಕ ಹೋಲಿಕೆಗಳನ್ನ ಹಾಡಿನ ಮೂಲಕ ಈ ನಾಟಕದಲ್ಲಿ ಅಲ್ಲಿ ವಿವರಿಸ್ತಾರೆ.
ನಾಟಕಗಳ ಓದು ಮತ್ತು ವಿಮರ್ಶೆ ಎರಡು ನಾಟಕ ಕುರಿತು ಇಲ್ಲಿ ಚರ್ಚೆ ಮಾಡಲಾಯಿತು. ಒಂದು ನಾಟಕ ಸಂಪತ್ತಿಗೆ ಸವಾಲ್, ಇನ್ನೊಂದು ನಾಟಕ ಬೋಳೆಶಂಕರ, ಕಂಬಾರದು ಧುತ್ತರಗಿ ಅವರು. ಒಂದು ಸೋಜಿಗೆ ಹೇಳಬೇಕು, ಕರ್ನಾಟಕದ ವರನಟ ಅನಿಸಿಕೊಂಡಂಥ ರಾಜ್ಕುಮಾರ್, ನಿಮ್ಗೆ ಯಾರಿಗೂ ಸರಿಯಾಗಿ ಪರಿಚಯ ಇಲ್ಲ ಅವನು. ರಾಜ್ಕುಮಾರ್ ಈ ಎಮ್ಮೆ ಹಾಡಿನಿಂದನೇ ಪ್ರಥಮ ಹಿನ್ನೆಲೆ ಗಾಯಕನಾದ.
ವರನಟ ಅನಿಸ್ಕೊಂಡ, ಕನ್ನಡದ ಕಣ್ಮಣಿ ಅನಿಸ್ಕೊಂಡ. ಅವನಷ್ಟು ನಟನೆ ಮಾಡುವಂತ ಇನ್ನೊಬ್ಬ ನಟ ಕನ್ನಡದಲ್ಲಿ ಇದುವರೆಗೂ ನಾವು ಕಂಡಂತೆ ಬರಲೇ ಇಲ್ಲ. ಒಂದೇ ಒಂದು ಕಾರಣಕ್ಕೆ ಅವನು ಸಂಪತ್ತಿಗೆ ಸವಾಲ್ ನಾಟಕದಲ್ಲಿ ಭದ್ರನ ಪಾಠ ಮಾಡಿ ಆ ಸಿನಿಮಾ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಒಂದು ನೂರು ವರ್ಷ ನಡೀತು, ಒಂದು ನೂರು ದಿವಸ. ಇವತ್ತಿಗೂ ಸಂಪತ್ತಿಗೆ ಸವಾಲ್ ಪ್ರಸ್ತುತ. ನಿಮಗೆ ಬದುಕಿನ ಅನುಭವ ಇನ್ನು ಮೇಲೆ ಆಗ್ತದೆ. ಇವತ್ತಿನ ಸಿನಿಮಾ, ಇವತ್ತಿನ ನಾಟಕ, ಇವತ್ತು ನೋಡುವಂತಹ ಕೆಲವು ನಾಟಕಗಳಿಗೆ ಅರ್ಥನೇ ಇಲ್ಲ. ನೀವು ಯೂಟ್ಯೂಬ್ಗಳಲ್ಲಿ ಅನೇಕ ನಾಟಕಗಳನ್ನು ನೋಡಬಹುದು, ಅವುಗಳಿಗೆ ಅರ್ಥನೇ ಇಲ್ಲ. ಅವುಗಳ ಹೆಸರೇ ವಿಚಿತ್ರದವು. ಶೆರೆದಂಗಡಿ ಸಂಗವ್ವ, ಬನಶಂಕರಿ ಜಾತ್ರೆ ಒಳಗ ಅತಿ ಹೆಚ್ಚು ಗಲ್ಲಾ ಪೆಟ್ಟಿಗೆಯನ್ನು ತುಂಬಿದಂತ ನಾಟಕ ಶೆರೆದಂಗಡಿ ಸಂಗವ್ವ. ಆ ಸಂಗವ್ವನ ಪಾತ್ರ ಮಾಡಿದಂತ ಪ್ರಮೀಳಮ್ಮ ಮಮತಾ ಕುದೂರ್ ಅವರು ನನ್ನ ಜೊತೆ ಮಾತಾಡ್ತಾ ಹೇಳಿದ್ರು, ಅದು ನಾಟಕ ಹೆಂಗ ಇರ್ಲಿ ಸಾಹೇಬ್ರ, ನನ್ಗೆ ಊಟ ಕೊಡುತ್ತಲ್ಲ ಅಂತ ಹೇಳ್ತಿದ್ಲ ಅಮ್ಮ. ಇತ್ತೀಚೆಗಷ್ಟೇ ಅವ್ರು ನಿಧನರಾದ್ರು. ಕನ್ನಡದೊಳಗ ನಾಟಕ ಹಿರಿದಾದ ಪರಂಪರೆ. ನಮ್ಮ ಗೋಲ್ಗೊಂಡ್ ಪ್ರಿನ್ಸಿಪಾಲ್ರು ಆ ಪರಂಪರೆಯನ್ನು ಹೇಳಿದ್ರು. ನಿಮ್ಗೆ ಕೇಳಿಸ್ಕೊಳ್ಳುವಂತ ತಾಳ್ಮೆ ಬರ್ಬರ್ತಾ ಬರ್ತದದು, ಈಗ ಸ್ವಲ್ಪ ಬೇಸರ ಆಗ್ತದ ನಿಮಗ. ನಾಟಕಗಳು ನಮ್ಮ ಬದುಕಿನ ಪ್ರತಿಬಿಂಬ. ಆದ್ರೆ ಇವತ್ತಿನ ನಾಟಕಗಳಲ್ಲ. ಇವತ್ತಿನ ನಾಟಕಗಳು ನಮ್ಮ ಬದುಕಿನ ಪ್ರತಿಬಿಂಬ ಅಲ್ಲ, ಅದೊಂದು ಕೆಟ್ಟ ಪ್ರತಿಬಿಂಬ ಅದು. ನಾವೆಲ್ಲರೂ ಒಂದು ವ್ಯಾಮೋಹದಲ್ಲಿದ್ದೀವಿ. ಅತಿಯಾದಂತಹ ಇವತ್ತಿನ ಆಧುನಿಕ ಅತ್ಯಾಧುನಿಕವಾದಂತಹ ಮನರಂಜನೆಯ ಜಗತ್ತಿನಲ್ಲಿ ರಿಯಾಲಿಟಿ ಶೋಗಳು ಅಥವಾ ಇನ್ಯಾವುದೇ ರೀಲ್ಸ್ಗಳ ಪ್ರಪಂಚದಲ್ಲಿದ್ದೀವಿ ನಾವು. ಅವ್ಯಾವು ನಮ್ಮ ಬದುಕನ್ನು ಉದ್ಧಾರ ಮಾಡುವುದಿಲ್ಲ. ಬದುಕನ್ನು ಉದ್ಧಾರ ಮಾಡುವಂತಹದ್ದು ವಿದ್ಯೆ ಮತ್ತು ಅರಿವು. ನಾಟಕಗಳು ವಿದ್ಯೆ ಮತ್ತು ಅರಿವನ್ನು ಕೊಡ್ತಾವು. ಬೋಳೆಶಂಕರ ಆಗಲಿ, ಆ ನಾಟಕದ ಅನೇಕ ಪಾತ್ರಗಳಾಗಲಿ ನಮ್ಮ ಬದುಕಿಗೊಂದು ಸಂದೇಶ ನೀಡ್ತಾವ. ಅದಕ್ಕೆ ಬಹಳ ಜನ ಹೇಳೋದು ನಾಟಕಗಳೆಂದರೆ ಸಮಾಜದ ಪ್ರತಿಬಿಂಬ. ಅಲ್ಲಿ ಬರುವಂತಹ ಪಾತ್ರಗಳು ನಮ್ಮ ಬದುಕನ್ನ ಸುಧಾರಣೆ ಮಾಡ್ತಾವು.
ಸಂಘರ್ಷಕ್ಕಾಗಿ ನಡೆದಂತ ಆ ನಿಟ್ಟಿನಲ್ಲಿ ನಾಟಕಗಳು ರಚನೆಗೊಂಡವ, ಒಂದು ಸಾಮಾಜಿಕ ಮೌಲ್ಯಗಳನ್ನು ಒಳಗೊಂಡಿದ್ದಾವ. ಆ ನಿಟ್ಟಿನಲ್ಲಿ ನಾವಿವತ್ತು ಪಠ್ಯದ ಜೊತೆಗೆ ಒಂದು ಪಠ್ಯೇತರ ಚಟುವಟಿಕೆಗಳಾಗಿ ಒಂದು ಕಾದಂಬರಿಗಳನ್ನು ಓದಬೇಕಾಗಿದೆ. ಇವತ್ತು ಚೋಮನ ದುಡಿಯಾಗಿರ್ಬೋದು, ಮಲೆಗಳಲ್ಲಿ ಮದುಮಗಳಾಗಿರ್ಬೋದು, ಕಾನೂರು ಹೆಗ್ಗಡ ಹೆಗ್ಗಡತಿ ಆಗಿರ್ಬೋದು, ಇಂಥವೆಲ್ಲ ಒಂದೊಂದು ನಾವು ಕಾದಂಬರಿ ಮತ್ತು ಕೃತಿಗಳನ್ನು ಓದಿ ಓದಕ್ಕೆ ತಾವು ಕೂಡ ಪ್ರಯತ್ನ ಮಾಡ್ತೀರ ಅಂತ ಹೇಳುತ್ತಾ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಮೊದಲಿಗೆ ತಾವೆಲ್ಲರೂ ಶಾಂತ ಚಿತ್ತ ಶಾಂತ ಚಿತ್ತದಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಮೊದಲಿಗೆ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಟ್ರಸ್ಟ್ ಪರವಾಗಿ ಮತ್ತು ಅಧ್ಯಕ್ಷರ ಪರವಾಗಿ, ಕಾಲೇಜಿನ ಎಲ್ಲ ಬೋಧಕ ಮತ್ತು ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದ ಪರವಾಗಿ ತಮಗೆಲ್ಲರಿಗೂ ತುಂಬು ಹೃದಯದ ವಂದನಾರ್ಪಣೆಯನ್ನು ಸಲ್ಲಿಸುತ್ತೇನೆ. ಅದೇ.